ಆ, ನಮಸ್ಕಾರ. Thank you ಮತ್ತೆ ಅಪ್ಪು ಪಿಕ್ಚರ್, thank you. ಮತ್ತೆ ಅಪ್ಪು ಮೂವಿ ರಿಲೀಸ್ ಆಗಿದೆ. ಆ, ಬಹುಶಃ ಸಾಮಾನ್ಯರಿಗೆ ಇದೊಂದು ಸಿನಿಮಾ ರಿಲೀಸ್ ಆಗಿರುತ್ತೆ, ಬಟ್ ನಮ್ಮಂತ ಎಲ್ಲ ಅಪ್ಪು ಸರ್ ಫ್ಯಾನ್ಸ್ಗೆ ಇದೊಂದು ರೀತಿಯ ಹಬ್ಬ. ಏನ್ ಬೇಜಾರಂದ್ರೆ, ನಾವು ಮತ್ತೆ ಅವ್ರನ್ನ ಸ್ಕ್ರೀನ್ ಮೇಲೆ ನೋಡಕ್ಕೆ, ಅವ್ರು ಬಂದಾಗ ವಿಸಿಲ್ ಹೊಡಕ್ಕೆ, ಅವ್ರನ್ನ ಸಂಭ್ರಮಿಸೋದಕ್ಕೆ ಮತ್ತೆ ನಾವು ಒಂದ್ ವರ್ಷ ಕಾಯ್ಬೇಕು. ಬಟ್ ಏನೇ ಆಗ್ಲಿ, ಒಂದ್ ವರ್ಷ ಕಾದ್ರೂ ಮತ್ತೆ ಅಪ್ಪು ಸರ್ ಅವರ ಯಾವ್ದು ಸಿನಿಮಾ ಬಂದ್ರು ಕೂಡ ಅವ್ರ ಲಾಂಚ್ ಟೈಮಲ್ಲಿ ನಾವು ಹೆಂಗ್ ಸೆಲೆಬ್ರೇಟ್ ಮಾಡ್ತಿದೀವಿ, ಅದೇ ಸೆಲೆ ಅದೇ ರೀತಿ ಸೆಲೆಬ್ರೇಟ್ ಮಾಡ್ತೀವಿ. ಅಂಡ್ ಇವತ್ತು ಸ್ಪೆಷಲ್ ಅಶ್ವಿನಿ ಮ್ಯಾಮ್ದು ಹುಟ್ಟು ಹಬ್ಬ ಆಕ್ಚುಲಿ. ಸೊ ನಮ್ಮ ಎಲ್ಲ ಅಪ್ಪು ಸರ್ ಅಭಿಮಾನಿಗಳ ಪರವಾಗಿ ಮ್ಯಾಮ್ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು. Love you Appu sir. ಕೂಡ ಅವ್ರ ಲಾಂಚ್ ಟೈಮಲ್ಲಿ ನಾವು ಹೆಂಗ್ ಸೆಲೆಬ್ರೇಟ್ ಮಾಡ್ತಿದೀವಿ, ಅದೇ ಸೆಲೆ ಅದೇ ರೀತಿ ಸೆಲೆಬ್ರೇಟ್ ಮಾಡ್ತೀವಿ. ಅಂಡ್ ಇವತ್ತು ಸ್ಪೆಷಲ್ ಅಶ್ವಿನಿ ಮ್ಯಾಮ್ದು ಹುಟ್ಟು ಹಬ್ಬ ಆಕ್ಚುಲಿ. ಸೊ ನಮ್ಮ ಎಲ್ಲ ಅಪ್ಪು ಸರ್ ಅಭಿಮಾನಿಗಳ ಪರವಾಗಿ.